ಮೂರು ಅಂತಸ್ತಿನ ಕಟ್ಟಡದಿಂದ ಕಾಲು ಜಾರಿ ಕೆಳಗೆ ಬಿದ್ದಿದ್ದಂತಹ ಕಾರ್ಮಿಕರೊಬ್ಬರು ರಾಯಚೂರಿನ ರಿಮ್ಸ್ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಗುರುಲಿಂಗಸ್ವಾಮಿ ಅನ್ನೋರನ್ನ ನಿನ್ನೆ ಸಂಜೆ ಆಸ್ಪತ್ರೆಗೆ ದಾಖಲಿಸಿ ಐಸಿಯುನಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇತ್ತು. ಎರಡು ಗಂಟೆ ಬಳಿಕ ಕಾರ್ಮಿಕನನ್ನ ಜನರಲ್ ವಾರ್ಡ್ಗೆ ಶಿಫ್ಟ್ ಮಾಡಲಾಗಿತ್ತು. ಆದ್ರೆ ರಾತ್ರಿ ಹೊಟ್ಟೆ ನೋವು ಅಂತ ಹೇಳಿದ್ರು ಕೂಡ ಚಿಕಿತ್ಸೆ ನೀಡಲಿಲ್ಲ ಅಂತ ಕುಟುಂಬಸ್ಥರು ಆರೋಪವನ್ನ ಮಾಡ್ತಿದ್ದಾರೆ. ವೈದ್ಯರ ನಿರ್ಲಕ್ಷ್ಯಕ್ಕೆ ಮೃತಪಟ್ಟಿದ್ದಾರೆ, ನಮಗೆ ನ್ಯಾಯ ಬೇಕು ಅಂತ ಆಸ್ಪತ್ರೆ ಮುಂದೆ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅವರ ಕುಟುಂಬಸ್ಥರು.
ಸುಮಾರು ಐದು ಆರು ಗಂಟೆ ಏಳು ಗಂಟೆ ಸುಮಾರಿಗೆ ಕೈಕಾಲು ಮುಖ ತಕ್ಕೊಂಡು ಏನು ಮನೆಗೆ ಬರ್ಬೇಕಂತ ಏನು ಬರಕಲ್ಕ ಮೂರಂತಸ್ತಿನ ಮೇಲೆ ಬಿಲ್ಡಿಂಗ್ಲಿಂದ ಕಾಲು ಜಾರಿ ಏನು ಲಿಫ್ಟ್ ಓಣಿಲಿಂದ ಕೆಳಗೆ ಬಿದ್ದು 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 ಕೂಡಲೇ ಬಗಲಾಗಿದ್ದಂಥ ಕೆಲಸ ಕೆಲಸಗಾರ ಬಗಲಾಗಿದ್ದಂಥ ಸಹಪಾಠಿಗಳು ನೋಡಿ ಅವನು ಏಕಾಏಕಿ ಇಲ್ಲಿ ರಿಮ್ಸ್ ಕರ್ಕೊಂಬರ್ತಾರೆ. ಇಲ್ಲಿ ಬಂದ ನಂತರ ಅವ್ರಿಗೆ ಏನು ವೈದ್ಯ ಕೊಡ್ಬೇಕಂತ ನಮ್ಮ ವೈದ್ಯರು ನಿರ್ಲಕ್ಷ್ಯ ತೋರಿಸಿ ಅವನಿಗೆ ಏನಾಗ್ಯದ, ಮೂರಂತಸ್ತಿನ ಮೇಲಿಂದ ಕೆಳಗೆ ಬಿದ್ದಾನ, ಅವ್ನಿಗೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಏನಿಲ್ಲ ಅಂತ ಒಂದು ಗಮನ ಹರಿಸಲಾರ್ದೆ ನಾಲ್ಕೈದು ಸೈನ್ ತಗೊಂಡು ನಾವು ಐಸೂರಲ್ಲಿ ಟ್ರೀಟ್ಮೆಂಟ್ ಕೊಡ್ತೇವೆ ಅಂತ ತಗೊಂಡೋಗಿ ಅವ್ನಿಗೆ ಆ ಎರಡು ಗಂಟೆ ಸುಮಾರಿಗೆ ಇಲ್ಲಪ್ಪ ನಿಮ್ಮ ತಮ್ಮಗ ಈಗ ಈ ಥರ ಆಗ್ಯದ ಅಂತ ಸತ್ತೋಗ್ಯಾನ ಅಂತ ಅವ್ನಿಗೆ ಹೇಳ್ತಾರೆ. ನೀವು ಇಮಿಡಿಯೇಟ್ ತಗೊಂಡೋಗಿ ಅಂತ ಹೇಳ್ತಾರೆ.
ಮಾರಕಾಸ್ತ್ರಗಳಿಂದ ಕೊಚ್ಚಿ ವ್ಯಕ್ತಿಯನ್ನ ಬರ್ಬರವಾಗಿ ಕೊಲೆಗೈಯಲಾಗಿದೆ. ಕಲಬುರಗಿಯ ಶಹಾಬಾದ್ ತಾಲೂಕಿನ ಶಂಕರವಾಡಿ ಬಳಿ ಈ ಒಂದು ಘಟನೆ ನಡೆದಿರುವಂತದ್ದು. ಸತೀಶ್ ಕಂಬನೂರ ಕೊಲೆಯಾದಂತ ದುರ್ದೈವಿ. ಮೃತ ಸತೀಶ್ ಮಾಜಿ ಸಚಿವ ದಿವಂಗತ ಸಿ ಗುರುನಾಥ್ ಅವರ ಸಹೋದರನ ಪುತ್ರ. ಕೆಲ ದಿನಗಳ ಹಿಂದೆ ಈತನ ಸಹೋದರನ ಮೇಲೆ ಹಲ್ಲೆ ಮಾಡಲಾಗಿತ್ತು. ಕೊಲೆಗೆ ಹಳೆ ದ್ವೇಷವೇ ಕಾರಣ ಅಂತ ಶಂಕಿಸಲಾಗಿದೆ. ಶಹಾಬಾದ್ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮಸೀದಿಯೊಂದರ ಆವರಣದಲ್ಲಿ ಭಿಕ್ಷೆ ಬೇಡ್ತಾ ಇದ್ದಂತ ಮಹಿಳೆಯನ್ನ ಅವಮಾನಿಸಿ ಹಿಂಸಿಸಲಾಗಿದೆ. ಉಡುಪಿಯ ಜಾಮಿಯಾ ಮಸೀದಿ ಬಳಿ ಒಂದು ಘಟನೆ ನಡೆದಿರುವಂತದ್ದು. ಮಹಿಳೆ ಮದ್ಯ ಸೇವಿಸಿದ್ದಳು ಅಂತ ಕೆಲವರು ಹಿಂಸಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಾನು ಮಸೀದಿಗೆ ಭಿಕ್ಷೆ ಬೇಡಲಿಕ್ಕೆ ಬಂದಿದ್ದೇನೆ, ನನ್ನನ್ನ ಬಿಟ್ಬಿಡಿ ಅಂತ ಹೇಳಿದ್ರು ಕೂಡ ಮಸೀದಿಯ ಕೆಲ ಸಿಬ್ಬಂದಿ ಟಾರ್ಚರ್ ಅನ್ನ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
तो फिर दारू पी के मस्जिद के अंदर आने का, तू दारू पी के आने का कैसा जुर्रत करी तू? नहीं नहीं, हम पुलिस को छोड़ेगा, तुम्हारा काम पुलिस करेगा।
ಸಿಬ್ಬಂದಿ ಅಮಾನವೀಯ ವರ್ತನೆಯ ಈ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ.
क्यों दारू पी के मस्जिद के अंदर गीता नाम का बुर्का पहन के आके पैसा भी बनाओ, ऐसे सब जुर्म करे, तुम गलत करे, हम सहे।
हिंदू भैया प्लीज भैया, भैया प्लीज
निकालो निकालो फोटो निकालो, इसका फोटो वीडियो आ रहे।
प्लीज भैया, भैया छोड़ेगा नहीं पड़ते भैया, मेरा अम्मी आई काके का।
क्यों गलत क्यों करी तू?